ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನವರಾತ್ರಿಯ ಮೂರನೇ ದಿನದ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯ ಮೂರನೇ ದಿನ ಅಂದರೆ ನಾಳೆ ಯಾವ ದೇವಿಯನ್ನ ಪೂಜೆ ಮಾಡಬೇಕು, ಆ ದೇವಿಗೆ ಪ್ರಿಯವಾದಂತಹ ಹೂವು ಯಾವುದು, ಹಾಗೆ ನೈವೇದ್ಯ ಯಾವುದು, ಯಾವ ಬಣ್ಣದ ಬಟ್ಟೆಯನ್ನು ನಾವು ಧರಿಸ್ಬಿಟ್ಟು ಪೂಜೆ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ನಾವು ಪೂಜೆ ಮಾಡಿದರೆ ಶ್ರೇಷ್ಠ ಎಂದು ತಿಳಿಯೋಣ. ದುರ್ಗಾದೇವಿಯ 9 ಅವತಾರಗಳಲ್ಲಿ ನಾಳೆ ಮೂರನೇ ಅವತಾರವೇ ತಾಯಿಯ ಒಂದು ಚಂದ್ರಘಟ್ಟ ದೇವಿ. ಚಂದ್ರಘಟ್ಟ ಅಂದರೆ ಗಂಟೆಯಾಕಾರದಲ್ಲಿ ಚಂದ್ರನನ್ನು ಮಸ್ತಕದಲ್ಲಿ ಧರಿಸಿದವಳು. ಚಂದ್ರಘಟ್ಟೆಯ ಮೂರನೇ ಕಣ್ಣು ತೆರೆದೇ ಇದ್ದು ಯಾವ ಸಮಯದಲ್ಲಿ ಆದರೂ ದುಷ್ಟ ಶಕ್ತಿಗಳ ನಿಗ್ರಹಕ್ಕೆ ಸಿದ್ಧಳಾಗಿರುವಂತೆ ಕಾಣುತ್ತಾಳೆ. ಚಂದ್ರಘಟ್ಟ ದೇವಿಯನ್ನ ಚಂದ್ರಿಕಾ, ರಣಚಂಡಿ ಎಂದು ಸಹ ಕರೀತಾರೆ. ಇವಳಿಗೆ 10 ಕೈಗಳಿದ್ದು 10 ಕೈಗಳಲ್ಲಿ ಶಸ್ತ್ರವನ್ನ ಹಿಡಿದುಕೊಂಡು ಸಿಂಹವಾಹಿನಿಯಾಗಿ ರಾರಾಜಿಸುತ್ತಾಳೆ. ಚಂದ್ರಘಟ್ಟ ದೇವಿಗೆ ಬಹಳ ಪ್ರಿಯವಾದಂತಹ ಪುಷ್ಪ ಕಮಲದ ಪುಷ್ಪ. ಹಾಗಾಗಿ ದೇವಿಗೆ ಕಮಲದ ಹೂವನ್ನು ನಾವು ಅರ್ಪಿಸ್ಬೋದು. ಇದರ ಜೊತೆಗೆ ಕನಕಾಂಬರ ಪುಷ್ಪ ಅಥವಾ ಹಳದಿ ಬಣ್ಣದ ಯಾವುದಾದರೂ ಒಂದು ಪುಷ್ಪವನ್ನು ಅಲಂಕಾರ ಮಾಡಿ ಧೂಪ ದೀಪಗಳಿಂದ ಪೂಜೆ ಮಾಡಬಹುದು. ನವರಾತ್ರಿಯ ಮೂರನೇ ದಿನ ಚಂದ್ರಘಟ್ಟ ದೇವಿಯ ಆರಾಧನೆ ಮಾಡಲು ಬೆಳಗಿನ ಜಾವ 5:25ರಿಂದ 11:30 ನಿಮಿಷದ ಒಳಗಡೆ ಪೂಜೆಯನ್ನು ಮಾಡಬಹುದು. ಇನ್ನು ಬೆಳಗ್ಗೆ ಪೂಜೆ ಮಾಡೋಕ್ಕೆ ಆಗಲ್ಲ ಅಂದರೆ ಇನ್ನು ಸಂಜೆ ಸಮಯದಲ್ಲಿ ನಾವು ಪೂಜೆನ ಮಾಡಬಹುದು. 5:15ರಿಂದ 6:45 ನಿಮಿಷದ ಒಳಗಡೆ ಪೂಜೆನ ಮಾಡಬಹುದು. ನವರಾತ್ರಿಯ ಮೂರನೇ ದಿನ ವಿಶೇಷವಾಗಿ ನೇರಳೆ ಬಣ್ಣದ ಒಂದು ಬಟ್ಟೆಯನ್ನು ಧರಿಸಿ ನಾವು ಪೂಜೆಯನ್ನು ಮಾಡಬಹುದು. ಈ ದೇವಿಗೆ ಈ ದಿನದಂದು ಹಾಲು ನೈವೇದ್ಯವನ್ನು ಮಾಡಬಹುದು, ತುಂಬಾ ಶ್ರೇಷ್ಠ. ಅಥವಾ ಹಾಲಿನಿಂದ ಮಾಡಿದಂತಹ ಯಾವುದಾದರೂ ಸಿಹಿಯನ್ನು ನಾವು ನೈವೇದ್ಯವಾಗಿ ಮಾಡ್ಬೋದು. ಇಲ್ಲವಾದರೆ ತೆಂಗಿನಕಾಯಿ ಅನ್ನ, ಕಡಲೆಕಾಳಿನ ಉಸ್ಲಿ, ಚಿತ್ರಾನ್ನ, ಪಾಯಸ ಇವುಗಳನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ನಾಳೆ ದೇವಿಯನ್ನು ಪೂಜೆ ಮಾಡುವಾಗ ಓಂ ಹ್ರೀಂ ಶ್ರೀ ಚಂದ್ರಘಟ್ಟ ದುರ್ಗಾಹೇ ನಮಃ ಈ ಒಂದು ಮಂತ್ರವನ್ನು ಪಠಿಸಬೇಕು. ಇಲ್ಲವಾದರೆ 108 ಬಾರಿ ನಾವು ಓಂ ಚಂದ್ರಘಟ್ಟ ದೇವಿ ಎಂದು ಪಠಿಸುತ್ತಾ ಪೂಜೆಯನ್ನು ಮಾಡಬೇಕು. ಈ ಚಂದ್ರಘಟ್ಟ ದೇವಿಯ ಆರಾಧನೆ ಮಾಡೋದ್ರಿಂದ ಎಲ್ಲ ಪಾಪಗಳು, ಕಷ್ಟಗಳು, ದೈಹಿಕವಾದ ನೋವು, ಮಾನಸಿಕ ತೊಂದರೆಗಳನ್ನು ನಿವಾರಣೆ ಆಗುತ್ತೆ.
ಈ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.